ಹಾಯ್ ಎಲ್ಲರಿಗೂ ನಮಸ್ಕಾರ. ಇವತ್ತೊಂದು ಹೊಸ ರೆಸಿಪಿ ಮಾಡೋಣ ಬನ್ನಿ. ಇದಕ್ಕೆ ಒಂದು ಬೌಲ್ ಪಾಲಕನ್ನು ತೆಗೆದುಕೊಂಡು ಅದನ್ನು ಚೆನ್ನಾಗಿ ತೊಳೆ ತೊಳೆಯಿರಿ. ನಂತರ ಅದಕ್ಕೆ ಒಂದು ಮಿಕ್ಸಿ ಬೌಲಲ್ಲಿ ಹಾಕಿ ಸಣ್ಣಗೆ ರುಬ್ಬಿಕೊಳ್ಬೇಕು. ನೋಡಿ, ಇದು ಇವಾಗ ಸಣ್ಣಗೆ ರುಬ್ಬಿಕೊಂಡಿದೆ. ಒಂದು ಪಾತ್ರೆಯಲ್ಲಿ ಎರಡು ಬೌಲಷ್ಟು ಗೋಧಿ ಹಿಟ್ಟನ್ನು ಹಾಕಿ ಅದಕ್ಕೆ ಒಂದು ಟೀ ಸ್ಪೂನ್ನಷ್ಟು ಉಪ್ಪನ್ನು ಸೇರಿಸಿ, ನಂತರ ಒಂದು ಟೀ ಸ್ಪೂನಷ್ಟು ಹಸಿ ಖಾರ ಹಾಗೂ ಅದರ ಜೊತೆ ರುಬ್ಬಿಟ್ಟುಕೊಂಡ ಪಾಲಕ್ಕಿನ ರಸವನ್ನು ಹಾಕಿ ನಾದ್ಕೊಳ್ಬೇಕು. ಇದಕ್ಕೆ ನೀರು ಜಾಸ್ತಿ ಬೇಕಾಗುವುದಿಲ್ಲ, ನೋಡಿಕೊಂಡು ನಾದಬೇಕು. ನೋಡಿ, ಸ್ವಲ್ಪ ಸ್ವಲ್ಪ ನೀರನ್ನು ಹಾಕಿ ನಾದ್ಕೊಳ್ಬೇಕು. ಹಿಟ್ಟನ್ನು ಮೃದುವಾಗಿ ಹದವಾಗಿ ನಾದ್ಕೊಳ್ಳಿ, ತುಂಬ ಗಟ್ಟಿ ನಾದ್ಕೊಳ್ಬೇಡಿ. ಚಪಾತಿ ಹಿಟ್ಟು ಹೇಗಿರುತ್ತೆ ಆ ಥರ ನಾದ್ಕೊಳ್ಳಿ. ಇದನ್ನು ಇವಾಗ ಒಂದು ಹಾಫ್ ಆನ್ ಅವರ್ ನೆನೆಯಲು ಬಿಡಿ. ಒಂದು ಕುಕ್ಕರಿನಲ್ಲಿ ಆರರಿಂದ ಏಳು ಆಲೂಗಡ್ಡೆಯನ್ನು ಹಾಕಿ ಬೇಯಿಸ್ಕೊಳ್ಬೇಕು. ಇವಾಗ ಇದು ಬೇಯ್ದಿದೆ ಆಲೂಗಡ್ಡೆ. ನೋಡಿ, ಈ ಥರ ಬೇಯ್ದರೆ ಸಾಕು. ಇದನ್ನು ಚೆನ್ನಾಗಿ ಸಪ್ಪೆ ತೆಗೆದುಕೊಂಡು ಅಷ್ಟನ್ನು ತೆಗೆದುಕೊಳ್ಳಿ. ನೋಡಿ, ಈಗ ಇದನ್ನು ಸಣ್ಣ ಸಣ್ಣ ಪೀಸ್ಗಳನ್ನ ಮಾಡಿ ಹೆಚ್ಕೊಳ್ಬೇಕು. ಅಷ್ಟು ಇದೇ ರೀತಿ ಹೆಚ್ಕೊಂಡು ಈ ರೀತಿ ಆಗುತ್ತೆ. ನಂತರ ಒಂದು ಹತ್ತು ಬೆಳ್ಳುಳ್ಳಿ, ಒಂದು ಏಳೆಂಟು ಹಸಿಮೆಣಸಿನ್ಕಾಯಿ, ಸ್ವಲ್ಪ ಪುದೀನ, ಸ್ವಲ್ಪ ಕೊತ್ತಂಬರಿ, ಸ್ವಲ್ಪ ಹಸಿ ಶುಂಠಿ ಹಾಗೂ ಜೀರಿಗೆ, ಅರ್ಧ ಟೀ ಸ್ಪೂನಷ್ಟು ಇವೆಲ್ಲವನ್ನು ಹಾಕಿ ಮಿಕ್ಸಿ ಮಾಡ್ಕೊಳ್ಬೇಕು. ನೋಡಿ, ಸಣ್ಣಗೆ ರುಬ್ಕೊಳ್ಬೇಕು. ಇದಕ್ಕೆ ಸ್ವಲ್ಪನೇ ನೀರನ್ನು ಹಾಕಿ ಮಿಕ್ಸ್ ಮಾಡ್ಕೊಳ್ಳಿ. ತುಂಬ ಜಾಸ್ತಿ ಹಾಕಬೇಕು ಹಾಕೋಕೆ ಹೋಗಬೇಡಿ, ಸ್ವಲ್ಪನೇ ಹಾಕಿ. ಇವಾಗ ಇದು ಚೆನ್ನಾಗಿ ರುಬ್ಕೊಂಡಿದೆ. ಒಂದು ಪ್ಯಾನಿಗೆ ಎರಡು ಟೀ ಸ್ಪೂನಷ್ಟು ಎಣ್ಣೆಯನ್ನು ಹಾಕಿ ಕಾಯಲು ಬಿಡಿ. ಇದಕ್ಕೆ ಅರ್ಧ ಟೀ ಸ್ಪೂನಷ್ಟು ಸಾಸಿವೆ, ಅರ್ಧ ಟೀ ಸ್ಪೂನಷ್ಟು ಜೀರಿಗೆ ಹಾಕಿ ನಂತರ ಒಂದು ಬೌಲಷ್ಟು ಎಣ್ಣೆ ಹಾಕಿ ಚೆನ್ನಾಗಿ ಬೇಯಿಸ್ಕೊಳ್ಬೇಕು. ನೋಡಿ, ಸ್ವಲ್ಪ ಇದು ಕಲರ್ ಚೇಂಜ್ ಆಗಬೇಕು, ಅಲ್ಲಿವರೆಗೂ ಬೇಯಿಸ್ಕೊಳ್ಬೇಕು. ಇದಕ್ಕೆ ಸ್ವಲ್ಪ ಅರಿಶಿನ ಪುಡಿ ಹಾಗೂ ರುಚಿಗೆ ತಕ್ಕಷ್ಟು ಉಪ್ಪು, ಎರಡು ಟೀ ಸ್ಪೂನಷ್ಟು ಅಚ್ಚ ಖಾರದ ಪುಡಿ, ಒಂದು ಟೀ ಸ್ಪೂನಷ್ಟು ಬೆಲ್ಲ ಹಾಕಿ ಚೆನ್ನಾಗಿ ಬೇಯಿಸ್ಕೊಳ್ಳಿ.
ಇದು ಪೂರ್ತಿಯಾಗಿ ಕಲರ್ ಚೇಂಜ್ ಆಗುತ್ತೆ, ಅಲ್ಲಿವರೆಗೂ ಬೇಯಿಸ್ಕೊಳ್ಳಿ. ನಂತರ ಇದಕ್ಕೆ ರುಬ್ಬಿಟ್ಟುಕೊಂಡ ಮಸಾಲೆಯನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಳಿ. ಸ್ವಲ್ಪ ಒಂದಂದರೆ ಎರಡು ಟೀ ಸ್ಪೂನಷ್ಟು ನೀರನ್ನು ಹಾಕಿ ಬೇಯಿಸ್ಕೊಳ್ಳಿ. ನೋಡಿ, ಈ ಥರ ಒಂದು ಎರಡರಿಂದ ಮೂರು ನಿಮಿಷ ಬೇಯಲು ಬಿಡಿ. ನಂತರ ಇದಕ್ಕೆ ಬೇಯಿಸಿಕೊಂಡ ಆಲೂಗಡ್ಡೆಯನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಳಿ. ಪೂರ್ತಿಯನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಬೇಕು. ನೋಡಿ, ಈ ಥರ. ಇದಕ್ಕೆ ಸ್ವಲ್ಪ ಅಂದರೆ ಒಂದು ನಾಲ್ಕರಿಂದ ಐದು ಟೀ ಸ್ಪೂನಷ್ಟು ನೀರನ್ನು ಹಾಕಿ ಸ್ವಲ್ಪ ಕಾಯೋದು ಬಿಸಿ ಆಗಲು ಬಿಡಿ. ನಂತರ ಇದಕ್ಕೆ ಅರ್ಧ ನಿಂಬೆಹಣ್ಣಷ್ಟು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಳಿ. ಎಲ್ಲ ಆದ ನಂತರ ಸ್ವಲ್ಪ ಕೊತ್ತಂಬರಿನ ಹಾಕಿ ಬಿಡಿ. ಇದು ಇವಾಗ ರೆಡಿ ಆಯಿತು. ಹಿಟ್ಟನ್ನು ಸಣ್ಣ ಸಣ್ಣ ಉಂಡೆಯಾಗಿ ಮಾಡಿಕೊಂಡು ಸ್ವಲ್ಪ ಲಟ್ಟಿಸ್ಕೊಳ್ಬೇಕು. ನೋಡಿ, ಈ ಥರ ಇಷ್ಟು ಹಿಟ್ಟಿದ್ರೆ ಸಾಕು. ನೋಡಿ, ಈ ಥರ ಲಟ್ಟಿಸ್ಕೊ ಈ ಥರ ಲಟ್ಟಿಸ್ಕೋಬೇಕು. ಇಷ್ಟು ದೊಡ್ಡದಾದರೆ ಸಾಕು. ಇವಾಗ ಆಲೂ ಪಲ್ಯವನ್ನು ಹಾಕಿ ಅದನ್ನು ಹಿಟ್ಟೊಳಗೆ ಹಾಕಿ ತುಂಬಿಕೊಳ್ಬೇಕು. ನೋಡಿ, ಈ ಥರ ಇದೇ ರೀತಿ ಅಷ್ಟನ್ನು ತುಂಬಿಕೊಂಡಿದ್ದೀವಿ. ನಂತರ ಸ್ವಲ್ಪ ಇದ್ರ ಮೇಲೆ ಹಿಟ್ಟನ್ನು ಉದುರಿಸಿ ಸ್ವಲ್ಪ ಸ್ವಲ್ಪನೇ ಲಟ್ಟಿಸ್ಕೊಳ್ಬೇಕು. ತುಂಬ ಲಟ್ಟಿಸಿದ್ರೆ ಸರಿ ಬರಲ್ಲ, ಹರಿದೋಗುತ್ತೆ. ಅದಕ್ಕೋಸ್ಕರ ಸ್ವಲ್ಪನೇ ಲಟ್ಟಿಸ್ಕೊಳ್ಬೇಕು. ನೋಡಿ, ಲಟ್ಟಿಸ್ಕೊತಿದ್ದೀವಿ. ನಿಮ್ಮ ಅಂಗೈ ಅಷ್ಟು ಅಗಲ ಆದರೆ ಸಾಕು. ನೋಡಿ, ಈ ಥರ ಇಷ್ಟೇ. ಇದೇ ರೀತಿ ಅಷ್ಟನ್ನು ಅಷ್ಟು ಎಲ್ಲ ಲಟ್ಟಿಸ್ಕೊಂಡಿದ್ದೀವಿ. ಮತ್ತೊಂದೆಡೆ ಒಂದು ಪ್ಯಾನಿಗೆ ಎಣ್ಣೆಯನ್ನು ಹಾಕಿ ಕಾಯಲ್ಲಿ ಬಿಟ್ಟಿದ್ದೀವಿ. ಅದಕ್ಕೆ ಇವಾಗ ಲಟ್ಟಿಸ್ಕೊಂಡಂಥ ಚಪಾತಿಯನ್ನು ಅಥವಾ ಪಾಲಕ್ ಪಕೋಡನ ಹಾಕಿ ಎರಡು ಬದಿಯಲ್ಲಿ ಬೇಯಿಸ್ಕೊಂಡಿದ್ದೀವಿ. ನೋಡಿ, ಈ ಥರ. ಈ ರೆಸಿಪಿ ಒಮ್ಮೆ ಆದರೂ ಟ್ರೈ ಮಾಡಿ ನೋಡಿ, ತುಂಬ ಚೆನ್ನಾಗಿರುತ್ತೆ. ಚಿಕ್ಕ ಮಕ್ಕಳನ್ನು ತುಂಬ ಇಷ್ಟವಾಗುತ್ತೆ ಈ ರೆಸಿಪಿ. ನೋಡಿ, ಇವಾಗ ಎರಡು ಬದಿ ಬೇಯಿಸ್ಕೊತಿದ್ದೀವಿ. ನೋಡಿ, ಈ ಥರ ಸ್ವಲ್ಪ ಉಬ್ಬತ್ತೆ ಇದು, ಅವಾಗ ಚೆನ್ನಾಗಿ ಬರುತ್ತೆ. ನೋಡಿ, ಈ ಥರ ತುಂಬ ಸಾಫ್ಟ್ ಆ್ಯಂಡ್ ಮೃದುವಾಗಿ ಬರುತ್ತೆ, ತಿನ್ನಲು ತುಂಬ ರುಚಿಕರವಾಗಿರುತ್ತೆ. ಈ ರೆಸಿಪಿ ನಿಮಗೆ ಇಷ್ಟವಾದಲ್ಲಿ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. Thank you.